ಅವರು ರಸ್ತೆಯಲ್ಲಿ ನಮಾಜ್ ಮಾಡಿದ್ದಾರೆ ಅನ್ನೋದನ್ನು ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಅದನ್ನೇನಾಗಿದೆ ಅಂತ ಹೇಳಿದಾಗ, ಅವತ್ತು ಶುಕ್ರವಾರ ಇತ್ತು, ನಮಾಜ್ ಮಾಡ್ತಾಯಿದ್ರು, ಅಲ್ಲಿ ಜಾಗ ಸಿಗಲಿಲ್ಲ, ನಾವು ಮಾಡಿದ್ದೀವಿ. ಬಟ್ ಅದನ್ನು ಮಸೀದಿಯವರ ಗಮನಕ್ಕೆ, ಸಮ್ಮದವ್ರ ಹತ್ರ ನಾನು ಮಾತಾಡಿದೆ, ಅಲ್ಲಿ ಆ ಕಾರ್ಯದರ್ಶಿ ಅವ್ರಿಗೆ. ಅವ್ರು ಹೇಳ್ತಾಯಿದ್ರು, ಸರ್ ನಮಗೆ ಗೊತ್ತಾದ ಕೂಡಲೇ ಸಾಯಂಕಾಲ ನಾವು ಸಭೆಯನ್ನು ಕರೆದಿದ್ವಿ, ನಂತರ ನಮಗೆ ನೆಕ್ಸ್ಟ್ ದಿವಸ ನಮ್ಮನ್ನು ಪೊಲೀಸ್ನವ್ರು ಬರ್ಲಿಕ್ಕೆ ಹೇಳಿದರು, ನಾವು ಹೋಗಿದ್ವಿ, ನಾವು ಇದನ್ನು ಮಾಡೋದಿಲ್ಲ ಅಂತ ಎಲ್ಲರಿಗೂ ತಿಳಿಸಿದ್ದೀವಿ. ಆವಾಗಲೂ ನಮಗೆ ಸುಮೋಟೋ ಕೇಸಿನ ಬಗ್ಗೆ ನಮಗೇನು ಅವ್ರು ಹೇಳಿಲ್ಲ. ಆದರೆ ನಾವು ಇನ್ಮೇಲೆ ಅಲ್ಲಿ ಯಾರನ್ನು ಇವರನ್ನ ಅದಕ್ಕೆ ಬೇಕಾದಂತಹ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನಾವು ಇಡ್ತೀವಿ ಅಂತ ಎಲ್ಲ ನಾವು ಹೇಳಿದ ಮೇಲೂ ಯಾವ ಆಧಾರದ ಮೇಲೆ ಅವರು ಸುಮೋಟೋ ಕೇಸ್ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಯಾಕೆಂತೇಳಿದ್ರೆ ಅವರಿಗೆ ಪಾಪ ಅವ್ರ ಬಗ್ಗೆ ನಾನು ಕೇಳಿದಾಗ ಅವ್ರಿಗೆ ಏನಾದ್ರ ಬಗ್ಗೆ ಏನು ಗೊತ್ತೇ ಇಲ್ಲ. ಆಮೇಲೆ ನಮಗೆ ಮಾಡಿದ್ದಾರೆ. ಆಮೇಲೆ ಮಾಡಿದ್ಮೇಲೆ ನಮ್ಮ ಗಮನಕ್ಕೆ ಬಂತು, ಸ್ಪೀಕರ್ ಅವರ ಗಮನಕ್ಕೆ ಬಂತು, ನನ್ನ ಗಮನಕ್ಕೆ ಬಂತು, ಹರೀಶ್ ಅವ್ರು ನಾವು ಡೆಲ್ಲಿಲಿದ್ವಿ. ಇಮಿಡಿಯೇಟ್ಲಾಗಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮಾತಾಡಿದ್ವಿ. ನೀವು ಸುಮೋಟೋ ಕೇಸ್ ಹಾಕ್ತಾ ಇದ್ರೆ ಯಾರ ಮೇಲೆ ಹಾಕಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಲ್ಲ. ಸುಮ್ಮನೆ ನಾಳೆ ಒಂದು ಇಂಥದಕ್ಕೆ ಕೇಸಿಗೆ ಇದನ್ನು ಕರೆದು ಅವರಿಗೆ ಸರಿ ಮಾಡಿದ್ದಾರೆ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕಿಂತ ಏನಾಗಿದೆ ವಾಸ್ತವ ಸ್ಥಿತಿನ ಅವರಿಗೆ ತಿಳಿಸಿ ಹೇಳಬಹುದಿತ್ತು. ಇದನ್ನು ಸುಮೋಟೋ ಕೇಸ್ ಹಾಕಿ ಇದನ್ನು ದೊಡ್ಡದಾಗಿ ಮಾಡ್ಲಿಕ್ಕೆ ಹೋದರು. ನಂತರ ನಾವು ಮಾಡಿದ್ಮೇಲೆ ಯಾರು ಮಾಡಿದ್ದಾರೆ ಏನಂತೇಳಿ ಅವ್ರ ಹತ್ರ ಯಾವುದೇ ರೀತಿಯ ಪೂರ್ಣ ಮಾಹಿತಿ ಅವ್ರ ಹತ್ರ ಇರಲಿಲ್ಲ. ಅವ್ರ ಹತ್ರ ಅದನ್ನು ಕೇಳಿದ್ಮೇಲೆ ಇಲ್ಲ ನಾವು ಅದನ್ನು ಬಿ ಫಾರ್ಮ್ ತೆಗಿತಾ ಇದ್ದೀವಿ, ಒಂದು ಮುನ್ನೆಚ್ಚರಿಕೆಯಾಗಿ ನಾವು ಮಾಡ್ಲಿಕ್ಕೆ ಹೋಗಿದ್ವಿ ಅಂತ ಹೇಳ್ತಾ ಇದ್ರು. ಸೊ ಪೊಲೀಸ್ ಹಿರಿಯ ಅಧಿಕಾರಿಗಳ ಹತ್ರ ನಾವು ಮಾತಾಡಿದ್ವಿ ಅದ್ರ ಬಗ್ಗೆ, ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು. ಆದರೆ ಅದನ್ನು ತಗೊಂಡು ಈಗ ವೈರಲ್ ಮಾಡಿದ್ಮೇಲೆ ನಾವು ಅದು ಪ್ರತಿಭಟನೆ ಮಾಡ್ತೇವೆ, ಮತ್ತೆ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ, ಅದ್ರ ಬಗ್ಗೆ ನಾವು ಆಕ್ಷನ್ ತಗೊಳ್ಳೇಬೇಕಲ್ಲ. ಯಾರು ಕಾನೂನನ್ನು ಕೈಗೆತ್ಕೊಳ್ಳೋದಕ್ಕೆ ಬಿಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಈಗಾಗಲೇ ನಾನು ಮತ್ತು ನಮ್ಮ ಜಿಲ್ಲಾ ಎಲ್ಲ ನಾಯಕರುಗಳು ಗೃಹ ಮಂತ್ರಿಗಳ ಹತ್ರ ಮಾತಾಡಿದ್ದೀವಿ ಇದ್ರ ಬಗ್ಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಇಂಥದ್ದು ಮತ್ತೆ ಮರುಕಳಿಸಬಾರ್ದು ನಮ್ಮಲ್ಲಿ. ಯಾಕೆಂತ ಹೇಳಿದ್ರೆ ದಕ್ಷಿಣ Kannada ನಮ್ಮದು ಒಂದು ಎಜುಕೇಷನ್ ಹಬ್ ಇದು. ಇದು ಹಲವಾರು ಕಾರಣ ಇದಕ್ಕೆ ನಮ್ಮಲ್ಲಿ ಕೈಗಾರಿಕೆಗಳಿದ್ದಾವೆ, ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬರೋರು. ಇದರ ಬಗ್ಗೆ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಬೇಕು ಅಂತ ಈಗ ಮನವಿ ಮಾಡಿದ್ದೀವಿ ಇದ್ರ ಬಗ್ಗೆ. ಈಗ ಆಶ್ವಾಸನೆಯನ್ನು ಸಂಪೂರ್ಣವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಜಿಲ್ಲಾ ಮಂತ್ರಿಗಳ ಹತ್ರ ಮಾತಾಡ್ತೀನಿ ಇದ್ರ ಬಗ್ಗೆ. ಜಿಲ್ಲಾ ಮಂತ್ರಿಗಳು ನಾಳೆ ಬರ್ತಾ ಇದ್ದಾರೆ. ಈ ಚುನಾವಣೆ ಮುಗಿದ ಮೇಲೆ ಮತ್ತೊಮ್ಮೆ ನಾನು ಎಲ್ಲ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ ಅನ್ನೋ ಮಾತನ್ನು ಸಹ ನಮ್ಮ ಜಿಲ್ಲಾ ಮಂತ್ರಿಗಳು ನಮ್ಗೆ ಹೇಳಿದ್ದಾರೆ. ಪೊಲೀಸರು ತಪ್ಪಿದ್ದಾರೆ ಅನ್ನೋದಕ್ಕೆಲ್ಲ ಸ್ವಲ್ಪ ತಾರತುರಿ ಮಾಡಿದ್ದಾರೆ ಅಂತ ಹೇಳ್ಬೋದು ಅವರು. ಈಗ ಅವರು ಅದಕ್ಕೆ ಸಂಬಂಧಪಟ್ಟ ಮಸೀದಿಯವರು ಅವರಿಗೆ ಮುಚ್ಚಳಿಕೆಯನ್ನು ಇದರಲ್ಲಿ ಸ್ಟೇಷನಲ್ಲಿ ಬರೆದು ಕೊಟ್ಟಿದ್ದಾರೆ, ಇದು ನಮ್ಮ ಗಮನಕ್ಕೆ ಬಂದಿಲ್ಲ, ಬಂದ ಕೂಡಲೇ ನಾವು ಇದಕ್ಕೆ ಆ್ಯಕ್ಷನ್ ತಗೊಳ್ತೀವಿ ಅಂತೆಲ್ಲ ಹೇಳಿದಾರಲ್ಲ ಅವರು. ನಾನು ಮೊನ್ನೆ ಪೊಲೀಸ್ ವರಿಷ್ಠಾರಿ ಹತ್ರ ನಾನು ಹೇಳಿದೆ ಇದನ್ನು. ಎರಡು ಕಡೆ ನಮ್ಮಲ್ಲಿ ಈ ಸಮನ್ವಯ ಸಮಿತಿ ಇರುತ್ತಲ್ಲ, ಅದರ ಶಾಂತಿ ಸಮಿತಿಯಲ್ಲಿ ಮಾತಾಡಿದ್ರ ಬಗ್ಗೆ ಮಾಡೋಣ, ಅದಕ್ಕೆ ಜಿಲ್ಲಾ ಮಂತ್ರಿಗಳು ನಾಳೆ ಬಂದಾಗ ಇದನ್ನು ಮಾಡ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ. ನಾನು already taken up this issue sir.